ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ ಸಿ I S F ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಸಿ I S F ಅಂದರೆ ಏನು, ಸಿ I S ಎಫ್ನ ಡ್ಯೂಟಿ ಹೇಗಿರುತ್ತೆ, ಟ್ರೈನಿಂಗ್ ಯಾವ ಥರ ಇರುತ್ತೆ, ಸಿ I S F ಅಲ್ಲಿ ಎಷ್ಟು ತಿಂಗಳು ರಜೆ ಇರುತ್ತೆ, ಸ್ಯಾಲ್ರಿ ಎಷ್ಟು ಸಿಗುತ್ತೆ, ಸಿ I S ಎಫ್ಗೆ ಜಾಯ್ನ್ ಆಗಬೇಕಾದ್ರೆ ಏನೇನು ಎಲಿಜಿಬಿಲಿಟಿ ಇರಬೇಕು, ಮತ್ತೆ ಕರ್ನಾಟಕದಲ್ಲಿ ಪೋಸ್ಟಿಂಗ್ ಸಿಗುತ್ತಾ, ಮತ್ತೆ ಟ್ರೈನಿಂಗ್ ಮುಗಿಸ್ಕೊಂಡು ಬಟಾಲಿಯನ್ಗೆ ಹೋದ್ಮೇಲೆ ಸ್ಯಾಲ್ರಿ ಎಷ್ಟು ರೈಸ್ ಆಗುತ್ತೆ, ಆ, ಮತ್ತೆ ಏಯ್ತ್ ಪೇ ಕಮಿಷನ್ ಅಲ್ಲಿ ನಿಮಗೆ ಸ್ಯಾಲ್ರಿ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ನ ಇವತ್ತು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ತುಂಬಾ ಕ್ಯಾಂಡಿಡೇಟ್ಗಳು ಹೇಳ್ತಾನೆ ಇದ್ರಿ, sir C I S F full video hockey sir, C I S F first preference ಕೊಟ್ಟಿದ್ದೀನಿ ಸರ್, ನನಗೆ ಸಿ I S F ಹೋಗ್ಬೇಕು ಅಂತ ಆಸೆ ಇದೆ ಸರ್, ನಾನು ಸಿ I S F ಹೋಗ್ಲೇಬೇಕು ಸರ್ ಈ ಸಲ ಸರ್, ಕಟ್ ಆಫ್ ಎಷ್ಟು ನಿಲ್ತಾ ಇದೆ ಸಿ I S F ಅಂತ. ಎಲ್ಲಿ ನೋಡಿದ್ರು ಬರೀ C I S F, C I S F, C I S F ಬರೀ ಡಿಮ್ಯಾಂಡು. ತುಂಬಾ ಕಮೆಂಟ್ಗಳು ಕೂಡ ಮಾಡ್ತಾ ಇದ್ರಿ ಲಾಸ್ಟ್ ಫಿಫ್ಟೀನ್ ಟ್ವೆಂಟಿ ಡೇಸ್ ಇಂದ ಸಿ ಎಸ್ ಎಫ್ ವಿಡಿಯೋ ಮಾಡಿ ಮಾಡಿ ಅಂತ. ಯಾಕೆಂದ್ರೆ ಸಿ ಎಸ್ ಎಫ್ ಡಿಮ್ಯಾಂಡ್ ಕೂಡ ಅದೇ ತರ ಇದೆ. ಯಾಕೆಂದ್ರೆ ಇದು ರಿಸ್ಕ್ಲೆಸ್ ಜಾಬು, ಯಾವುದೇ ರಿಸ್ಕ್ ಇಲ್ಲ. ಆ, ಮತ್ತೆ ಟ್ವೆಂಟಿ ಇಯರ್ಸ್ ಏನು ನೀವು ಎಷ್ಟು ಸರ್ವಿಸ್ ಮಾಡ್ತೀರಾ ಅಷ್ಟು ನಿಮಗೆ ಆರಾಮಾಗಿ ಸ ಫ್ಯಾಮಿಲಿನ ಜೊತೆಲಿ ಇರಿಸ್ಕೋಬಹುದು. ಹಾಗಾಗಿ ಸಿ I S F ಬಗ್ಗೆ ಇವತ್ತು ಕಂಪ್ಲೀಟ್ ಡೀಟೇಲ್ನ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಿ I S F ಅಂದ್ರೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ. ಕನ್ನಡದಲ್ಲಿ ಹೇಳೋದಾದ್ರೆ ಸುರಕ್ಷಾ ಔದ್ಯೋಗಿಕ ಬಲ ಅಂತ. ಸಿ I S F ನ ಆದರ್ಶ ವಾಕ್ಯ ಸುರಕ್ಷಾ ಮತ್ತು ರಕ್ಷೆ. ಹನ್ನೊಂದು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟು ಅಧಿನಿಯಮದಲ್ಲಿ ಸಿ I S F ನ ಒಂದು ಸ್ಥಾಪನೆನ ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡ್ತಾರೆ. ನಮ್ಮ ದೇಶದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಏನೇನು ಇಂಡಸ್ಟ್ರಿ ಇದೆ, ಕಂಪನಿಗಳಿದೆ, ಅದರ ಸೇಫ್ಟಿಗೋಸ್ಕರ ಸಿ I S F ನ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯನ್ನ ಮಾಡ್ತಾರೆ. C I S F central government ಅಂಡರಲ್ಲಿರೋ ಇಂಡಸ್ಟ್ರಿಗಳಾಯ್ತು, ಮತ್ತೆ metro, airport, hydroelectric thermal power plants, atomic power plants, space ಇನ್ಸ್ಟಾಲೇಷನ್ಸು, mines, oil fields, ರಿಫೈನರೀಸು, major ports, steel plants, ಬ್ಯಾರೇಜಸ್ಸು, fertiliser units, ಏರ್ಪೋರ್ಟ್ಸು, currency note presses, ಇಷ್ಟು ಜಾಗಗಳಲ್ಲಿ ಸಿ I S F ತಮ್ಮ ಡ್ಯೂಟಿನ ನಿಭಾಯಿಸ್ತಾರೆ. ಮತ್ತೆ ಸಿ I S ಎಫ್ದು ಡ್ಯೂಟಿ ಎಷ್ಟು ಅವರ್ಸ್ ಇರುತ್ತೆ ಅಂತ ನಿಮ್ಗೆಲ್ಲ ಒಂದು.
ಕುತೂಹಲ ಇರುತ್ತೆ. C I S F duty eight hours ಇರುತ್ತೆ. ನಿಮಗೆ eight hours duty, sixteen hours rest ಇರುತ್ತೆ. ಒಂದೊಂದು ಕಡೆ ಟೆನ್ ಅವರ್ಸ್ ಇರುತ್ತೆ. ಆ ಏರಿಯಾಗಳ ಮೇಲೆ ನಿಮ್ಮ ಡ್ಯೂಟಿ ಒಂದು ಡಿಪೆಂಡ್ ಆಗಿರುತ್ತೆ. ಈಗ ಏಯ್ಟ್ ಅವರ್ಸ್ ಕಂಟಿನ್ಯೂ ಮಾಡಬೇಕಾ ಸರ್, ಅಥವಾ ಮಧ್ಯ ಮಧ್ಯೆ ರೆಸ್ಟ್ ಇರುತ್ತಾ ಅಂತ ಕೆಲವರು ಕೇಳ್ತೀರಾ. ಆ, ಅಂದ್ರೆ ನಿಮಗೆ ಏಯ್ಟ್ ಅವರ್ಸ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಅದರಲ್ಲಿ ಮಧ್ಯ ಮಧ್ಯದಲ್ಲಿ ನಿಮಗೆ ಲಂಚ್ ಟೈಮ್ ಆದ್ರೆ ಲಂಚ್ಗೆ ಬಿಡ್ತಾರೆ, ಮತ್ತೆ ಬ್ರೇಕ್ಫಾಸ್ಟ್ ಟೈಮ್ ಆದ್ರೆ ಬ್ರೇಕ್ಫಾಸ್ಟ್ಗೂ ಕೂಡ ನಿಮ್ಮನ್ನ ಬಿಡ್ತಾರೆ. ಮತ್ತೆ ಡಿನ್ನರ್ ಟೈಮಲ್ಲಿ ನಿಮ್ಮ ಡ್ಯೂಟಿ ಇದ್ರೆ ಡಿನ್ನರ್ ಟೈಮಲ್ಲೂ ನಿಮಗೆ ಡಿನ್ನರ್ ಮಾಡೋದಕ್ಕೆ ಬಿಡ್ತಾರೆ. ಅಂದ್ರೆ ಎಲ್ಲರಿಗೂ ಡೇ ಟೈಮಲ್ಲೇ ಡ್ಯೂಟಿ ಬರೋದಿಲ್ಲ, ಶಿಫ್ಟ್ ವೈಸ್ ಇರುತ್ತೆ. ಹೆಂಗೆ ನಾವು ಇವಾಗ ಪ್ರೈವೇಟ್ ಕಂಪ್ನಿಗಳಲ್ಲಿ ಶಿಫ್ಟ್ ವೈಸ್ ಡ್ಯೂಟಿನ ಮಾಡ್ತೀವಿ, ಅದೇ ರೀತಿ C I S F department ಕೂಡ ಶಿಫ್ಟ್ ವೈಸ್ ಡ್ಯೂಟಿ ಇರುತ್ತೆ. ಇದರಲ್ಲೂ first shift, second shift, third shift ಅಂತ ಇರುತ್ತೆ. ಒನ್ ವೀಕ್ ಫಿಫ್ಟೀನ್ ಡೇಸ್ ಇಲ್ಲ ಒನ್ ಮಂತ್ಗೆ ಶಿಫ್ಟ್ಗಳನ್ನ ಡಿವೈಡ್ ಮಾಡಿರ್ತಾರೆ. ನಿಮಗೆ ಒನ್ ವೀಕ್ ಡೇ ಡ್ಯೂಟಿ ಬಂದ್ರೆ ನೆಕ್ಸ್ಟ್ ನಿಮಗೆ ಆಫ್ಟರ್ನೂನ್ ಟು ನೈಟ್ ಇರುತ್ತೆ. ಇನ್ನೊಂದು ಹಾಫಲ್ಲಿ ನಿಮಗೆ ನೈಟ್ ಫುಲ್ ಡ್ಯೂಟಿ ಇರುತ್ತೆ. ಆ, ಇದೇ ರೀತಿ ಶಿಫ್ಟ್ಗಳನ್ನ ಸಿ ಐ ಎಸ್ ಎಫ್ ಅಲ್ಲಿ ಮಾಡಿರ್ತಾರೆ. ಆ ತರ ನೀವು ಡ್ಯೂಟಿನ ಮಾಡಬೇಕಾಗುತ್ತೆ. ಸಿ I S F ನ ಚೀಫ್ ಆಫೀಸರು ಡಿ ಜಿ ಇರ್ತಾರೆ. ಡಿ ಜಿ ಅಂದ್ರೆ ಡೈರೆಕ್ಟರ್ ಜನರಲ್ ಅಂತ, ಡೈರೆಕ್ಟರ್ ಜನರಲ್ ಇರ್ತಾರೆ. ಮತ್ತೆ ಸಿ I S F ನಲ್ಲಿ ಯಾವ್ಯಾವ ಪೋಸ್ಟ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಆ, ಮೊದಲನೇದು ಅಂದ್ರೆ ಹೈಯರ್ ಪೋಸ್ಟ್ ಇಂದ ಲೋವರ್ ಪೋಸ್ಟ್ಗೆ ಹೇಳ್ಕೊಂಡು ಬರ್ತೀನಿ. ಹೈಯರ್ ಪೋಸ್ಟ್ ಬಂದು ಡಿ ಜಿ ಇರ್ತಾರೆ. ಡಿ ಜಿ ಆದ್ಮೇಲೆ A D G, additional D G ಅಂತ ಹೇಳ್ತೀವಿ. ಅದಾದ್ಮೇಲೆ I G ಇರ್ತಾರೆ, Inspector General of Police, I G P. ಅದಾದ್ಮೇಲೆ ಡಿ ಐ ಜಿ ಇರ್ತಾರೆ, ಡೆಪ್ಯೂಟಿ ಜನರಲ್ ಆಫ್ ಪೊಲೀಸ್. ಅದಾದ್ಮೇಲೆ ಕಮಾಂಡೆಂಟ್ ಇರ್ತಾರೆ, ಅವ್ರನ್ನ ಸಿ ಒ ಅಂತಾನು ಹೇಳ್ತೀವಿ. ಸಿ ಒ ಆದ್ಮೇಲೆ ಟೂ I C ಬರ್ತಾರೆ, ಸೆಕೆಂಡ್ ಇನ್ ಕಮಾಂಡ್. ಅದಾದ್ಮೇಲೆ ಡಿ ಸಿ ಬರ್ತಾರೆ, ಡೆಪ್ಯೂಟಿ ಕಮಾಂಡ್. ಅದಾದ್ಮೇಲೆ A C, assistant commandant. Assistant commandant ಇಂದ ಡಿ ಜಿ ವರೆಗೆ ಗೆಜೆಟೆಡ್ ಆಫೀಸರ್ಸ್, ಜಿ ಓಸ್ ಅಂತ ಹೇಳ್ತೀವಿ. ಇದು ಒಂದು ಕೆಟಗರಿ ಆದ್ರೆ, ನೆಕ್ಸ್ಟ್ ಕೆಟಗರಿಯಲ್ಲಿ ಇನ್ಸ್ಪೆಕ್ಟರ್ ರ್ಯಾಂಕ್, ಎಸ್ ಓಸ್ ಅಂತ ಹೇಳ್ತೀವಿ, ಸಬಾರ್ಡಿನೇಟ್ ಆಫೀಸರ್ಸ್ ಅಂತ. ಈ ಎಸ್ ಓಸ್ ಅಲ್ಲಿ ಇನ್ಸ್ಪೆಕ್ಟರ್ ಇರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಆ, ಮತ್ತೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಆ, ಈ ಮೂರು ರ್ಯಾಂಕ್ ಅವರು ಎಸ್ ಓಸ್ ಆಯ್ತು. ಅದಾದ್ಮೇಲೆ ಅದರ್ ರ್ಯಾಂಕ್ ಅಂತ ಹೇಳ್ತೀವಿ. ಅದರ್ ರ್ಯಾಂಕ್ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಇಂದ ಹಿಡಿದು ಕಾನ್ಸ್ಟೇಬಲ್, ಟ್ರೇಡ್ಸ್ಮೆನ್ ವರೆಗೆ ಬರ್ತಾರೆ. ಹೆಡ್ ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್, ಅದಾದ್ಮೇಲೆ ಟ್ರೇಡ್ಸ್ಮೆನ್, ಇವ್ರು ಮೂರು ಸೇರಿ ಅದರ್ಸ್. ಈ ರೀತಿ ಸಿ ಎಸ್ ಎಫ್ ಅಲ್ಲಿ ಮೂರು ಗ್ರೂಪ್ಗಳಾಗಿ ಡಿವೈಡ್ ಮಾಡಿದ್ದಾರೆ. ಒಂದು ಜಿಒಸ್, ಜಿಒಸ್ ಆದ್ಮೇಲೆ ಎಸ್ ಓಸ್, ಎಸ್ ಓಸ್ ಆದ್ಮೇಲೆ ಅದರ್ಸ್. ಸಿ ಎಸ್ ಎಫ್ ನ ಆರು ಸೆಕ್ಟರ್ಗಳಾಗಿ ಡಿವೈಡ್ ಮಾಡಿದ್ದಾರೆ. ಮೊದಲನೇದು ನಾರ್ತ್ ಸೆಕ್ಟರ್. ನಾರ್ತ್ ಸೆಕ್ಟರ್ದು ಹೆಡ್ ಕ್ವಾರ್ಟರ್ ನ್ಯೂ ಡೆಲ್ಲಿಯಲ್ಲಿದೆ. ಸಿ ಎಸ್ ಎಫ್ ನ ಮೇನ್ ಹೆಡ್ ಕ್ವಾರ್ಟರ್ ಕೂಡ ನ್ಯೂ ಡೆಲ್ಲಿಯಲ್ಲೇ ಇರೋದು. ನಾರ್ತ್ ಈಸ್ಟ್ ಸೆಕ್ಟರ್ದು ಹೆಡ್ ಕ್ವಾರ್ಟರ್ ಬಂದು ಕೋಲ್ಕತ್ತಾದಲ್ಲಿದೆ. ಮತ್ತೆ ಇನ್ನೊಂದು ಸ್ಪೆಷಲ್ ಸೆಕ್ಟರ್ ಇದೆ ಇಲ್ಲಿ, ಏರ್ಪೋರ್ಟ್ ಸೆಕ್ಟರ್ ಅಂತ. ಏರ್ಪೋರ್ಟ್ ಸೆಕ್ಟರ್ ಬಂದು ನ್ಯೂ ಡೆಲ್ಲಿಯಲ್ಲಿದೆ. C I S F presently ಐವತ್ತ ಎಂಟಕ್ಕೂ ಹೆಚ್ಚು.
ಏರ್ಪೋರ್ಟ್ಗಳಿಗೆ ಸುರಕ್ಷತೆಯನ್ನ ಕೊಡ್ತಾ ಇದೆ. ಅದರಲ್ಲಿ ಹದಿನೆಂಟು ಸೆನ್ಸಿಟಿವ್ ಏರ್ಪೋರ್ಟ್ಗಳು, ಏನು ಐವತ್ತೆಂಟು ಏರ್ಪೋರ್ಟ್ಗಳಿದೆ ನಮ್ಮ ಇಂಡಿಯಾದಲ್ಲಿ. ಆ ಐವತ್ತೆಂಟು ಏರ್ಪೋರ್ಟ್ಗಳಲ್ಲಿ ಹದಿನೆಂಟು ಏನಿದೆ ಅದು ತುಂಬಾ ಸೆನ್ಸಿಟಿವ್ ಆಗಿದೆ. ಆ ಸೆನ್ಸಿಟಿವ್ ಏರ್ಪೋರ್ಟ್ಗಳು ಕೂಡ ನಮ್ಮ ಸಿ ಎಸ್ ಎಫ್ ಅವರೇ ಒಂದು ಸೆಕ್ಯೂರಿಟಿನ ಕೊಡ್ತಾ ಇರೋದು. ಇದಿಷ್ಟು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಅಲ್ಲಿ ಬರುವಂತ ಒಂದು ಇಂಡಸ್ಟ್ರಿ ಆಯ್ತು, ಮತ್ತೆ ಏರ್ಪೋರ್ಟ್, ಮೆಟ್ರೋ ಇದ್ರ ಸುರಕ್ಷತೆ ಆಯ್ತು. ಇವಾಗ ಕೆಲವೊಂದು ಪ್ರೈವೇಟ್ ಸೆಕ್ಟರ್ಗಳಿಗೂ ಕೂಡ ನಮ್ಮ ಸಿ ಎಸ್ ಎಫ್ ಅವರು ಸೆಕ್ಯೂರಿಟಿನ ಕೊಡ್ತಾರೆ. ಅದು ಯಾವ್ದು ಅಂತ ಈಗ ತಿಳ್ಕೊಳ್ಳೋಣ. Reliance industry, Patanjali food, herbal foods, Infosys, ಇನ್ನೂ ಕೆಲವು ಪ್ರೈವೇಟ್ ಇಂಡಸ್ಟ್ರಿಗಳಿಗೂ ಕೂಡ ಸಿ ಎಸ್ ಎಫ್ ಒಂದು ಸುರಕ್ಷತೆಯನ್ನ ಕೊಡ್ತಾರೆ. ಏನ್ ಸರ್ ನೀವು ಪ್ರೈವೇಟ್ ಅವ್ರಿಗೂ ಇವರು ಸುರಕ್ಷತೆಯನ್ನ ಕೊಡಬೇಕಾ ಅಂತ ಕೇಳಬಹುದು. ಅವರು ಫ್ರೀಯಾಗಿ ಏನು ಪ್ರೈವೇಟ್ ಅವ್ರಿಗೆ ಕೊಡಲ್ಲ, ಅವ್ರಿಗೆ ಒಂದು ಕಾಂಟ್ರಾಕ್ಟ್ ಬೇಸಲ್ಲಿ ಕಾಂಟ್ರಾಕ್ಟ್ ನ ಮಾಡ್ಕೊಂಡಿರ್ತಾರೆ ಪ್ರೈವೇಟ್ ಕಂಪ್ನಿಗಳ ಜೊತೆ. ಆ ಬೇಸಿಸ್ ಮೇಲೆ ಆ ಒಂದು ಅಮೌಂಟ್ ನ ಅವರು ಗೌರ್ಮೆಂಟ್ಗೆ ಪೇ ಮಾಡ್ತಾರೆ. ಆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಪ್ರೈವೇಟ್ ಸೆಕ್ಟರ್ಗಳಿಗೂ ಕೂಡ ಸಿ ಎಸ್ ಎಫ್ ಸೆಕ್ಯೂರಿಟಿನ ಕೊಡ್ತಾ ಇದೆ. ಸಿ ಎಸ್ ಎಫ್ ನಮ್ಮ ದೇಶದ ವಿ ವಿ ಐ ಪಿ ವ್ಯಕ್ತಿಗಳು ಯಾರು ಝೆಡ್ ಪ್ಲಸ್ ಸೆಕ್ಯೂರಿಟಿ ಲೆವೆಲ್ ನಲ್ಲಿ ಬರ್ತಾರೆ ಅವ್ರಿಗೂ ಕೂಡ ಒಂದು ಸೆಕ್ಯೂರಿಟಿನ ಕೊಡ್ತಾ ಇದೆ. ಆ ವಿ ವಿ ಐ ಪಿ ವ್ಯಕ್ತಿಗಳ ಡ್ಯೂಟಿಗೆ ಅಂತಾನೆ ಎಸ್ ಎಸ್ ಜಿ ಅಂದ್ರೆ ಸ್ಪೆಷಲ್ ಸೆಕ್ಯೂರಿಟಿ ಗ್ರೂಪ್ ಅಂತಾನೆ ಒಂದು ಬಟಾಲಿಯನ್ ಇದೆ. ಆ ಬಟಾಲಿಯನ್ ನಲ್ಲಿ ವಿ ವಿ ಐ ಪಿ ವ್ಯಕ್ತಿಗಳು ಯಾರು ಝೆಡ್ ಪ್ಲಸ್ ನಲ್ಲಿ ಬರ್ತಾರೆ ಅವ್ರಿಗೆ ಒಂದು ಎಸ್ ಎಸ್ ಜಿ ಗ್ರೂಪ್ ಅಂತ ಮಾಡ್ಕೊಂಡಿದ್ದಾರೆ. ಆ ಗ್ರೂಪ್ ಮುಖಾಂತರ ಅವರ ಸುರಕ್ಷತೆಯನ್ನು ಕೂಡ ಸಿ ಎಸ್ ಎಫ್ ನವರು ನೋಡ್ಕೋತಾರೆ. ಮತ್ತೆ ಇದಾದ್ಮೇಲೆ ಏನು ಒಂದು ಡಿಸಾಸ್ಟರ್ ಅಂತ ಹೇಳ್ತೀವಿ. ಡಿಸಾಸ್ಟರ್ ಅಂದ್ರೆ ಏನೋ ಒಂದು ಆಪತ್ತು ಬರುತ್ತೆ ದೇಶದಲ್ಲಿ, ಪ್ರವಾಹ ಆಗಿರ್ಬೋದು, ಮತ್ತೆ ದೊಡ್ಡ ದೊಡ್ಡ ಟ್ರೈನ್ ಆಕ್ಸಿಡೆಂಟ್ಗಳಾಗಿರ್ಬೋದು, ಮತ್ತೆ ಸುನಾಮಿ, ಸೈಕ್ಲೋನು, ಮತ್ತೆ ಭೂಕುಸಿತ, ಚಂಡಮಾರುತ, ಈ ತರ ಏನೇ ಒಂದು ಪ್ರಾಕೃತಿಕ ಅಥವಾ ಮಾನವ ನಿರ್ಮಿತ ಒಂದು ಡಿಸಾಸ್ಟರ್ಗಳಾಗಿರ್ಬೋದು, ಇದೆಲ್ಲ ಸಂಭವಿಸಿದ್ರೆ ಸಿ ಎ ಎಸ್ ಎಫ್ ಕೂಡ ಜನರನ್ನ ರೆಸ್ಕ್ಯೂ ಮಾಡ ಮಾಡುವಂತ ಡ್ಯೂಟಿಗಳನ್ನು ಕೂಡ ಸಿ ಎ ಎಸ್ ಎಫ್ ಮಾಡ್ತಾರೆ. ಇದರ ಜೊತೆ ಜೊತೆಗೆ C S F election ಡ್ಯೂಟಿಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತೆ ಸ್ಟೇಟ್ ಗೌರ್ಮೆಂಟ್ಗಳ ಜೊತೆ ಸೇರಿ ಸ್ಟೇಟ್ ಗೌರ್ಮೆಂಟ್ಗಳ ಅಂಡರಲ್ಲಿರುವಂತ ಒಂದು ಇಂಡಸ್ಟ್ರಿಗಳಿಗೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಲ್ಲೂ ಕೂಡ ಇವರು ಡ್ಯೂಟಿನ ನಿಭಾಯಿಸ್ತಾರೆ. ಇದಿಷ್ಟು ಸಿ ಎಸ್ ಎಫ್ ನ ಮೇನ್ ಡ್ಯೂಟಿಗಳ ಬಗ್ಗೆ ಆಯ್ತು. ಈಗ ನಿಮ್ಗೆ ಜಾಬ್ ಪ್ರೊಫೈಲ್ ಬಗ್ಗೆ ಹೇಳೋದಾದ್ರೆ, ಆ ಜಾಬ್ ಪ್ರೊಫೈಲ್ ಬಂದು ನಿಮ್ಗೆ ಜಾಬ್ ಪ್ರೊಫೈಲ್ ನಲ್ಲಿ ನಿಮ್ಗೆ ಹೇಳಂತದ್ ಏನಿಲ್ಲ. ಸೆಕ್ಯೂರಿಟಿ ಅಂತ ಬಂದ್ಮೇಲೆ ನಿಮ್ಗೆ ಸಿ ಎಸ್ ಎಫ್ ಅಂತ ಅಂದ ತಕ್ಷಣ ಗೊತ್ತಾಗ್ತಾ ಇದೆ ಇದು ಸೆಕ್ಯೂರಿಟಿ ಪರ್ಪಸ್ ಅಲ್ಲಿ ಇರುವಂತ ಡ್ಯೂಟಿ ಅಂತ. ಈಗ ನೀವು ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಇಂಡಸ್ಟ್ರಿ ಆಯ್ತು ಅಥವಾ ಏರ್ಪೋರ್ಟ್ ಆಯ್ತು, ಮೆಟ್ರೋ ಆಯ್ತು, ಎಲ್ಲೇ ತಗೊಳ್ಳಿ ನೀವು, ಏನು ಒಂದು ಯಾರೋ ಪ್ಯಾಸೆಂಜರ್ಗಳು ಬರ್ತಾರೆ, ಪಬ್ಲಿಕ್ ಸಿವಿಲಿಯನ್ಸ್ ಬರ್ತಾರೆ, ಅವ್ರನ್ನ ಒಂದು ಸೆಕ್ಯೂರಿಟಿ ಮಾ ಚೆಕ್ ಮಾಡೋದು, ಮತ್ತೆ ಅವರ ಲಗೇಜ್ಗಳನ್ನ ಸ್ಕ್ರೂನಿಟಿ ಮಾಡೋದು, ಇದೇ ಡ್ಯೂಟಿ ಆಗಿರುತ್ತೆ. ಮತ್ತೆ ಏರ್ಪೋರ್ಟ್ನ ಸುರಕ್ಷತೆ, ಮೆಟ್ರೋಗಳ ಸುರಕ್ಷತೆ, ಮತ್ತೆ ಕ್ಯಾ ಮತ್ತೆ ಇಂಡಸ್ಟ್ರಿಗಳ ಸುರಕ್ಷತೆಯನ್ನು ಮಾಡೋದು ನಿಮ್ಮ ಜಾಬ್ ಪ್ರೊಫೈಲ್ ಆಗಿರುತ್ತೆ. ಇದಿಷ್ಟು ಸಿ I S F ನ ಮೇನ್ ಮೇನ್ ಡ್ಯೂಟೀಸ್ ಆಯ್ತು. ಇವಾಗ ಡೆಪ್ಯುಟೇಷನ್ ಬಗ್ಗೆ ಮಾತಾಡೋದಾದ್ರೆ, ಸಿ I S F ಇಂದ ನೀವು ಎನ್ ಎಸ್ ಜಿಗೆ ಹೋಗ್ಬೋದು, S P G, S D ಜಿಗೆ ಹೋಗ್ಬೋದು, ಮತ್ತೆ ಎನ್ ಡಿ ಆರ್ ಎಫ್ ಕೂಡ ನೀವು ಬರ್ಬೋದು ಸಿ I S F ಇಂದ. ನಾನು ಕೂಡ ಇವಾಗ ಎನ್ ಡಿ ಆರ್ ಎಫ್ ಅಲ್ಲೇ ಇದ್ದೀನಿ. ಎನ್ ಡಿ ಆರ್ ಎಫ್ ಏಳು ವರ್ಷ ಡೆಪ್ಯುಟೇಷನ್ ಇರುತ್ತೆ. ಆ ಏಳು ವರ್ಷದಲ್ಲಿ ನಿಮಗೆ ಸಿ I S F ನಾಲ್ಕು ಬಟಾಲಿಯನ್ ಇದೆ ಆಲ್ ಓವರ್ ಇಂಡಿಯಾದಲ್ಲಿ. C I S F N D R F ಬಟಾಲಿಯನ್ಗಳಿಗೆ ಹೋಗಿ ನೀವು ಏಳು ವರ್ಷ ಡೆಪ್ಯುಟೇಷನ್ ಬೇಸ್ ಮೇಲೆ ಡ್ಯೂಟಿನ ಮಾಡಬಹುದು. ಅಲ್ಲಿ ನಿಮಗೆ ಫ್ಯಾಮಿಲಿ ಫೆಸಿಲಿಟೀಸ್ ಎಲ್ಲ ಇರುತ್ತೆ, ಫ್ಯಾಮಿಲಿ ಜೊತೆಯಲ್ಲೇ ಇರಿಸ್ಕೋಬಹುದು. ಇವಾಗ ನಾನು ಕೂಡ ಫ್ಯಾಮಿಲಿನ ಜೊತೆಲೇ ಇರಿಸ್ಕೊಂಡಿದ್ದೀನಿ, ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ ಇದು. ಈಗ ಮೇನ್ ಪಾಯಿಂಟ್ಗೆ ಬರೋಣ. ಆ, ಎಲ್ಲರ ಒಂದು ಕ್ಯೂರಿಯಾಸಿಟಿ ಇದೇ ಪಾಯಿಂಟ್ ಮೇಲೆ ಇರುತ್ತೆ. ಯಾಕೆಂದ್ರೆ ಇವಾಗ ಹೇಳ್ತಾ ಇರೋ ಪಾಯಿಂಟ್ ಬಂದು ಸ್ಯಾಲ್ರಿ ಬಗ್ಗೆ, ಸ್ಯಾಲ್ರಿ ಪ್ಯಾಕೇಜ್ ಎಷ್ಟಿದೆ ಸಿ I S F ಅಲ್ಲಿ ಅಂತ. ಇದು ನಿಮ್ಮೊಬ್ಬರಿಗೆ ಕ್ಯೂರಿಯಾಸಿಟಿ ಅಂತಲ್ಲ, ಎಲ್ಲರಿಗೂ ಕೂಡ. ನಾನು ಕೂಡ ಸ್ಟಾರ್ಟಿಂಗ್ ಜಾಯಿನ್ ಆದಾಗ ಎಷ್ಟು ಸ್ಯಾಲ್ರಿ ಬರುತ್ತೆ, ಏನು ಎತ್ತ ಅಂತ ಒಂದು ಕ್ಯೂರಿಯಾಸಿಟಿಯಲ್ಲಿ ಇರ್ತಾ ಇತ್ತು. ಆ, ಈ- ನಿಮ್ಗೂ ಕೂಡ ಅದು ಕ್ಯೂರಿಯಾಸಿಟಿ ಇರುತ್ತೆ. ಇದರಲ್ಲಿ ಏನೋ ಒಂದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸ್ಯಾಲ್ರಿ ಬಗ್ಗೆ ಮಾತಾಡೋದಾದ್ರೆ, ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿವರೆಗೆ ನಿಮಗೆ ಬೇಸಿಕ್ ಪೇ ಇರುತ್ತೆ. ಯಾರು ಹೊಸ ಜಾಯ್ನಿಂಗ್ ಆಗ್ತೀರಾ ಅವ್ರಿಗೆ ಬೇಸಿಕ್ ಇಪ್ಪತ್ತೊಂದು ಸಾವಿರದ ಏಳುನೂರು ರೂಪಾಯಿ ಬೇಸಿಕ್ ಇರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಕೆಲವು ಅಲವೆನ್ಸ್ಗಳು ನಿಮ್ಗೆ ಆಡ್ ಆಗುತ್ತೆ ಟ್ರೈನಿಂಗ್ ಅಲ್ಲೇ. ಅದು ಯಾವ್ದು ಯಾವ್ದು ಅಂತ ಇವಾಗ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಇರಿ. Number one T P T, number two T A, number three H R A, number four D A, number five ration money, number six risk allowance. ಇದಿಷ್ಟು ಅಲೌನ್ಸ್ಗಳು ನಿಮಗೆ ಆ್ಯಡ್ ಆಗುತ್ತೆ. ಇವಾಗ ಡಿ ಎ ಬಗ್ಗೆ ಹೇಳೋದಾದ್ರೆ, ಡಿ ಎ ಇವಾಗ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಕೊಡ್ತಾ ಇದ್ರೆ ಬೇಸಿಕ್ ಪೇ ಅಲ್ಲಿ. ನಿಮ್ದು ಬೇಸಿಕ್ ಪೇ ಇಪ್ಪತ್ತೊಂದು ಸಾವಿರದ ಏಳ್ನೂರು ಇದೆ ಅಲ್ವಾ? ಇಪ್ಪತ್ತೊಂದು ಸಾವಿರದ ಏಳ್ನೂರಲ್ಲಿ ಐವತ್ತಾರು ಪರ್ಸೆಂಟ್ ಎಷ್ಟಾಯ್ತು ನೀವು ಕ್ಯಾಲ್ಕುಲೇಟ್ ಮಾಡಿ, ಹನ್ನೆರಡು ಸಾವಿರದ ನೂರ ಐವತ್ತೆರಡು ರೂಪಾಯಿ ಆಗುತ್ತೆ. ಆ, ಮತ್ತೆ H R A city wise ಇರುತ್ತೆ. ಎಕ್ಸ್ ವೈ ಝೆಡ್ ಅಂತ ಮಾಡಿದ್ದಾರೆ. ಎಕ್ಸ್ ವೈ ಝೆಡ್ ಅಲ್ಲಿ ನಿಮಗೆ ಎಕ್ಸ್ ಸಿಟಿಗೆ ಮೂವತ್ತು ಪರ್ಸೆಂಟು, ವೈ ಸಿಟಿಗೆ ಇಪ್ಪತ್ತು ಪರ್ಸೆಂಟು ಮತ್ತೆ ಝೆಡ್ ಸಿಟಿಗೆ ಹತ್ತು ಪರ್ಸೆಂಟ್ ಇರುತ್ತೆ ಎಚ್ ಆರ್ ಎ ನಿಮ್ಮ ಬೇಸಿಕ್ ಪೇ ಅಲ್ಲಿ. ಆ, ನೀವು ಯಾವ ಒಂದು ಸಿಟಿಯಲ್ಲಿ ಇರ್ತೀರಾ, ಆ ಸಿಟಿಯಲ್ಲಿ ನಿಮಗೆ ಒಂದು ಎಚ್ ಆರ್ ಎ ಕೌಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಹತ್ತು ಪರ್ಸೆಂಟ್ ಇರೋ ಸಿಟಿಯಲ್ಲಿ ನೀವು ಇದ್ದೀರಾ ಅಂತ ಅನ್ಕೊಳ್ಳಿ. ನಿಮ್ಗೆ ಎರಡ್ ಸಾವಿರದ ನೂರ ಎಪ್ಪತ್ತು ರೂಪಾಯಿ ಎಚ್ ಆರ್ ಎ ಬರುತ್ತೆ. ಇಪ್ಪತ್ತು ಪರ್ಸೆಂಟ್ ಆದ್ರೆ ನಾಲ್ಕು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ನಿಮ್ಗೆ ಎಚ್ ಆರ್ ಎ ಬರುತ್ತೆ. ಮೂವತ್ತು ಪರ್ಸೆಂಟ್ ಆದ್ರೆ ಆರ್ ಸಾವಿರದ ಐದ್ನೂರ ಹತ್ತು ರೂಪಾಯಿ ಎಚ್ ಆರ್ ಎ ಸಿಗುತ್ತೆ. ಇದು ಎಚ್ ಆರ್ ಎ ಆಯ್ತು. ಅದ್ರ ಜೊತೆಗೆ ರೇಷನ್ ಮನಿ ಹೆಚ್ಚು ಕಡಿಮೆ ನಿಮ್ಗೆ ತಿಂಗಳಿಗೆ.
ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, ಐದು ಸಾವಿರದ ಹತ್ತತ್ರ ಬರುತ್ತೆ. ಇದ್ರ ಜೊತೆಗೆ ನಿಮಗೆ ಇನ್ನೊಂದು ಕೆಲವೊಂದು ರಿಸ್ಕ್ ಅಲೌನ್ಸ್ ಅಂತೆಲ್ಲ ಬರುತ್ತೆ. ನಿಮಗೆ ಟ್ರೈನಿಂಗ್ ಅಲ್ಲಿ ಮೂವತ್ತೆರಡರಿಂದ ಮೂವತ್ತಾರು ಸಾವಿರ ಸ್ಯಾಲ್ರಿ ಬರುತ್ತೆ. ಇದು ಕಟ್ಟಿಟ್ಟ ಬುತ್ತಿ. ಮತ್ತೆ ನೀವು ಟ್ರೈನಿಂಗ್ ನ ಮುಗಿಸ್ಕೊಂಡು ಬಟಾಲಿಯನ್ಗೆ ಡಿಪ್ಲಾಯ್ಮೆಂಟ್ ಆಯ್ತು ಅಂತ ಅನ್ಕೊಳ್ಳಿ, ಅವಾಗ ನಿಮ್ಗೆ ಇನ್ನೂ ಕೂಡ ಒಂದು ಅಲೌನ್ಸ್ಗಳು ಜಾಸ್ತಿ ಆಗುತ್ತೆ. ಏನು ಇವಾಗ ಬೇಸಿಕ್ ಗೊತ್ತಾಯ್ತು ನಿಮ್ಗೆ, ಎಚ್ ಆರ್ ಎ ಬಗ್ಗೆನೂ ಗೊತ್ತಾಯ್ತು, ಡಿ ಎ ಬಗ್ಗೆನೂ ಗೊತ್ತಾಯ್ತು, ಡಿ ಎ ಯಾವ ತರ ಕೊಡ್ತಾರೆ ಅಂತ. ಅದಾದ್ಮೇಲೆ ನಿಮ್ಗೆ ಬಟಾಲಿಯನ್ಗೆ ಹೋದ್ಮೇಲೆ ಯಾವ್ಯಾವ ಏರಿಯಾದಲ್ಲಿ ಇರ್ತೀರ ನೀವು, ಅಲ್ಲಿ ರಿಸ್ಕ್ ಅಲೌನ್ಸ್ ಅಂತ ಒಂದು ಅಲೌನ್ಸ್ ಇರುತ್ತೆ. ರಿಸ್ಕಿ ಏರಿಯಾಗಳಿರ್ತದೆ, ಆ ಏರಿಯಾಗಳಲ್ಲಿ ರಿಸ್ಕ್ ಅಲೌನ್ಸ್ ನ ಕೂಡ ಕೊಡ್ತಾರೆ. ಅದಾದ್ಮೇಲೆ ಟ್ರಾನ್ಸ್ಪೋರ್ಟ್ ಅಲೌನ್ಸ್ ಅಂತ ಇರುತ್ತೆ, ಅದು ಕೂಡ ಸಿಟಿ ವೈಸ್ ಇರುತ್ತೆ, ಇಷ್ಟಿಷ್ಟು ಅಲೌನ್ಸ್ ಅಂದ್ಬಿಟ್ಟು ಅದು ಕೂಡ ನಿಮ್ಗೆ ಇನ್ಕ್ರೀಸ್ ಆಗುತ್ತೆ. ಆ, ಮತ್ತೆ soap allowance, rum allowance, toilet allowance, hair cutting allowance ಇದೆಲ್ಲ ಸಿಗುತ್ತೆ ನಿಮ್ಗೆ. ಎಲ್ಲ ಅಲೌನ್ಸ್ಗಳು ಸೇರಿ ಆ, ಏನೊಂದು ಬೇಸಿಕ್ ಟ್ರೈನಿಂಗ್ ಅಲ್ಲಿ thirty two to thirty six ತಗೋತಾ ಇದ್ದೀರಾ, ಆ, ಅದಕ್ಕಿಂತ ಫಿಫ್ಟೀನ್ ಅಂದ್ರೆ ಹದಿನೈದು ಸಾವಿರ ಜಾಸ್ತಿಯಾಗಿ ಫಿಫ್ಟಿ ತೌಸಂಡ್ ಇವಾಗ ನಿಮ್ಗೆ ಕ್ರಾಸ್ ಆಗುತ್ತೆ ಫಸ್ಟ್ ಸ್ಯಾಲ್ರಿನೇ ಆಫ್ಟರ್ ಟ್ರೈನಿಂಗು. ಇದಿಷ್ಟು ಸೆವೆಂತ್ ಪೇ ಕಮಿಷನ್ದು. ಈಗ ಏಯ್ತ್ ಪೇ ಕಮಿಷನ್ ಬಗ್ಗೆ ಮಾತಾಡೋದಾದ್ರೆ, ಏಯ್ತ್ ಪೇ ಕಮಿಷನ್ದು ಹೇಳ್ತಾ ಹೋದ್ರೆ ನಿಮ್ಗೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ, ಮತ್ತೆ ಎಲ್ಲರಿಗೂ ಬೋರ್ ಆಗ್ತಾ ಹೋಗುತ್ತೆ ವಿಡಿಯೋ. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಿಮ್ಗೆ eighth pay commission, N P S, O P S, ರಜೆಯ ಡೀಟೇಲ್ಸು, ಅದಾದ್ಮೇಲೆ ಬೇಸಿಕ್ ಟ್ರೈನಿಂಗ್ ನಿಮ್ಗೆ ಹೇಗಿರುತ್ತೆ, ಹನ್ನೊಂದು ತಿಂಗಳಲ್ಲಿ ಯಾವ ತರ ಟ್ರೈನಿಂಗ್ ನ ಕೊಡ್ತಾರೆ, ಪ್ರಮೋಷನ್ ಹೇಗಿರುತ್ತೆ, ಯಾವುದೇ ಎಕ್ಸಾಮ್ಗಳನ್ನ ತಗೊಳ್ಳದೇ ಇದ್ರೆ ಕಂಟಿನ್ಯೂ ಆಗಿ ನೀವು ಡ್ಯೂಟಿನ ಮಾಡಿ ಎಷ್ಟು ವರ್ಷ ಆದ್ಮೇಲೆ ನಿಮ್ಗೆ ಪ್ರಮೋಷನ್ ಸಿಗುತ್ತೆ, ಆ, ಮತ್ತೆ ನೀವು ಡಿಗ್ರಿ ಅಥವಾ ಸೆಕೆಂಡ್ ಪಿ ಯು ಆಗಿದ್ರೆ ಅಥವಾ ಸೆಕೆಂಡ್ ಪಿ ಯು ಅಲ್ಲಿ ಸೈನ್ಸ್ ಆಗಿದ್ರೆ ನಿಮ್ಗೆ ನಾಲ್ಕು ವರ್ಷ ಆದ್ಮೇಲೆ ಎಲ್ ಡಿ ಸಿ ಎಕ್ಸಾಮ್ ನ ಪಾಸ್ ಮಾಡ್ಕೊಂಡ್ರೆ ಯಾವ ರೀತಿ ಪ್ರಮೋಷನ್ಗಳು ಸಿಗುತ್ತೆ, ಹಾಸ್ಪಿಟಲ್ ಫೆಸಿಲಿಟಿ ಹೇಗಿರುತ್ತೆ, ಕ್ಯಾಂಟೀನ್ ಫೆಸಿಲಿಟಿ ಹೇಗಿರುತ್ತೆ, ಮತ್ತೆ ಇನ್ನು ಯಾವ್ಯಾವ ಫೆಸಿಲಿಟಿ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋದಲ್ಲಿ C I S F fifty percent details ನ ನಾನು ಕೊಟ್ಟಿದ್ದೀನಿ. ಇನ್ನು ಉಳಿದ ಫಿಫ್ಟಿ ಪರ್ಸೆಂಟ್ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ತುಂಬಾ ಲೆಂತ್ ಆಗ್ತಾ ಇದೆ, ಲೆಂತ್ ವಿಡಿಯೋನ ಯಾರು ನೋಡಲ್ಲ, ಹಾಗಾಗಿ ಟೂ ಪಾರ್ಟ್ಸ್ಗಳನ್ನಾಗಿ ಮಾಡಿದ್ದೀನಿ. ಉಳಿದ ಫಿಫ್ಟಿ ಪರ್ಸೆಂಟ್ ಡೀಟೇಲ್ಸ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಹಾಗಾಗಿ ವೆಯ್ಟ್ ಮಾಡ್ತಾ ಇರಿ. ಯಾರೇ ವಿಡಿಯೋ ನೋಡಿದ್ರು ತಮ್ನೇಲಲ್ಲಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಮೆನ್ಷನ್ ಮಾಡಿರ್ತೀನಿ. ಫಸ್ಟು ನೀವು ಪಾರ್ಟ್ ಒನ್ ನೋಡಿ, ಅದಾದ್ಮೇಲೆ ಪಾರ್ಟ್ ಟೂನ ನೋಡಿ, ಅವಾಗ ನಿಮಗೆ ಸಿ ಎಸ್ ಎಫ್ ಬಗ್ಗೆ ಎ ಟು ಝೆಡ್ ನಿಮಗೆ ಅರ್ಥ ಆಗುತ್ತೆ. ಆ, ಇವತ್ತಿನ ಸಿ ಎಸ್ ಎಫ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.